ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ನೋಡಿರಿ. ನಾನು ಈಗ ರೈಸ್ ಮಾಡಿಟ್ಟಿನಿ, ಅದಕ್ಕೆ ಈಗ egg ರೈಸ್ ಮಾಡ್ಬೇಕಂತಂದು ಮಾಡಾಕತ್ತೀನಿ ನೋಡಿರಿ. ಅದಕ್ಕೆ ಒಂದು 3 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸ್ವೆ ಹಾಕ್ಕೊತೀನಿ. ಹಾಕ್ಕೊಂಡು ಹೆಚ್ಚಿ ಉಳ್ಳಾಗಡ್ಡಿ ಒಂದು ದಪ್ಪನೂ ಎರಡು ಹೆಚ್ಚಿಟ್ಕೊಂಡೀನಿ ರೀ. ಮೆಣಸಿನ್ಕಾಯಿ ಸ್ವಲ್ಪ ಅಲ್ಲ ಜಜ್ಜಿಟ್ಕೊಂಡೀನಿ, ಕೊತ್ತಂಬರಿ. ನೋಡಿರಿ, ಇದಕ್ಕೆ ಏನೇನು ಹಾಕೋದಂತೇಳಿ ತೋರಿಸ್ತೀನಿ ಬರ್ರಿ. ಈಗ ಜೀರಿಗೆ ಸಾಸ್ವೆ ಹಾಕಿನಲ್ರಿ, ಒಂದು ಸ್ವಲ್ಪ ಕರಿಬೇವು ಹಾಕ್ತೀನಿ. ಕರಿಬೇವು ಹಾಕಿ ಒಂದು ಸ್ವಲ್ಪ ಶುಂಠಿ ಜಜ್ಜಿಟ್ಕೊಂಡಿರ್ತೀವಲ್ಲ ರೀ, ಅದು ಒಂದು ಸ್ವಲ್ಪ ಹುರ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೊತೀನಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೆಂದು ಕೆಂದು ಕಲರ್ ಬರ್ಬೇಕು ರೀ, ಹುರಿಬೇಕಂದ್ರೆ ಹಸಿ ವಾಸನೆ ಹೋಗಂಗೆ ಆ ಥರ ಫ್ರೈ ಮಾಡಿಕೊಂಡು ನೋಡಿರಿ. ಈಗ ಆಲ್ರೆಡಿ ಫ್ರೈ ಆಗತೈತೆ ನೋಡಿರಿ. ಇಷ್ಟು ಒಂದು ಹಸಿ ವಾಸನೆ ಹೋಗಿ ಒಂದು ಸ್ವಲ್ಪ ಕಂದು ಬಣ್ಣ ಆ ಥರ ಬರ್ಬೇಕು. ಆ ಥರ ನೋಡಿರಿ ಆಗೈತಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಮಸಾಲೆ ಹಾಕ್ಕೊತೀನಿ ರೀ. ಇದು egg ರೈಸ್ಗೆ ಹಾಕೋ ಮಸಾಲೆ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಈಗ ಮೊಟ್ಟೆ ಒಂದೊಂದು ಒಡ್ದು ಹಾಕ್ತೀನಿ ನೋಡಿರಿ. ಅಂದ್ರೆ ನಮ್ಮ ಮನೆಗೆ ಎಷ್ಟು ಮಂದಿ ಇದೀವಿ ಅದ್ರಾಗ ನೋಡ್ಕೊಂಡು ಮೊಟ್ಟೆ ಹಾಕ್ಕೊತೀನಿ. ನಾವು 4 ಮಂದಿ ಇದೀವಿ, 4 ಮೊಟ್ಟೆ 5 ಮೊಟ್ಟೆ ಒಡ್ದು ಹಾಕಾಕತ್ತೀನಿ ರೀ. ಅದನ್ನ ಕೈ ಬಿಡ್ಲಾರ್ದಂತಾಗ ಇಷ್ಟು ಎಲ್ಲ ಸ್ಪ್ರೆಡ್ ಆಗೋ ಥರ ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು, ಮತ್ತು ಇಲ್ಲೊಂದು ದೊಡ್ಡ ದೊಡ್ಡ ಕಣ್ಣು ಆಗ್ಬಿಡ್ತೈತೆ ರೀ. ಅದು ಕೈ ಬೀಳಾರ್ದಂತ ಹಿಂಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕು. ನಮ್ಗೆ ಎಷ್ಟು 5 ಮೊಟ್ಟೆ ಹಾಕೀನಿ ರೀ ನಾನು 4 ಮಂದಿಗೆ. ನೋಡಿರಿ, ಈ ಥರ ಎಲ್ಲ ಪೂರ್ತಿ ಕೈ ಬೀಳಾರ್ದು ಮಾಡಿದ್ರೆ ಈ ಥರ ಆಗುತ್ತೆ. ಮೇಲೆ ಕೊತ್ತಂಬರಿ ಸೊಪ್ಪು ಅಂತಂದ್ರೆ ಒಣಗಿದ ಸೊಪ್ಪು ಇರ್ತೈತಲ್ಲ ರೀ, ಅದನ್ನು ಹಾಕಾಕತ್ತೀನಿ ರೀ ಫ್ಲೇವರ್ಗೆ ಅಂತಂದೇಳಿ ಅಷ್ಟೆ. ಮತ್ತು ನೋಡಿರಿ, ಅದೇ ಇಷ್ಟು ಥರ ಉದುರಿಸಿ ಕೈಯಲ್ಲಿ ತಿಕ್ಬಿಟ್ರೆ ಉದುರಿ ಬಿಡ್ತೈತಿ, ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂತೇಳಿ ಹಾಕೋದ್ರಿ. ನೋಡಿರಿ, ಹಿಂಗೆಲ್ಲ ಪೂರ್ತಿ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಈ ಕಡೆ ಅನ್ನ ಮಾಡಿಟ್ಟಿರ್ತೀವಲ್ಲ, ಅದನ್ನು ಆರಿಟ್ಟಿರ್ತೀನಿ, ಆರೈತ್ರಿ ಅದಾಗಲೇ. ನೋಡಿರಿ, ಎಲ್ಲ ಪೂರ್ತಿ ಮುಗೀತು. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಒಂದು 5 ನಿಮಿಷ ಬಿಡ್ಬೇಕು ರೀ. ಬಿಟ್ಟು ಅದು ಅನ್ನ ಆರಿಟ್ಟು ಇಟ್ಟಿರ್ತೀವಲ್ಲ, ಒಂದು ಪುಟ್ಟಿಗೆ ಹಾಕ್ಕೊಂಡು, ಅಂದ್ರೆ ದಬ್ರೆಗೆ ಕಲ್ಸೋಕೆ ಗಾವಾಗಲ್ಲ ಅಂತಂದೇಳಿ egg ರೈಸ್ ಒಂದು ಪುಟ್ಯಾಗ ಹಾಕ್ಕೊಂಡು ಕಡಾಯಿಗೆ ಹಾಕ್ಕೊಂಡು ಮಾಡ್ತಿರ್ತಾರೆ. ನಾನು ಪುಟ್ಯಾಗ ಹಾಕಿ ಅನ್ನ ಎಲ್ಲ ಆರೈತ್ರಿ ಅದು ಕುಕ್ಕರ್ ಮುಚ್ಚಳ ಆಗಲ್ಲ ತೆಗೆದಿಟ್ಟಿದ್ದೆ. ಈಗ ಇದನ್ನು ಮಾಡಿದ್ದೆಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡು ಚೆಂದಾಗಿ ಕಲಸ್ಬೇಕ್ರಿ ಅದನ್ನು. ನೋಡಿರಿ, ಎಲ್ಲ ಕಲಸಿದ್ದಾಯ್ತು ನೋಡಿರಿ, ರೆಡಿ ಆಯಿತು ಮನ್ಯಾಗ egg rice. Road side ಅದು ಟೇಸ್ಟ್ ಪೌಡ್ರ್ ಹಾಕಿರ್ತಾರೆ, ಇದಕ್ಕೆ ಏನಿಲ್ಲ, ಸಿಂಪಲ್ಲಾಗಿ ಮಾಡೋ egg ರೈಸ್ ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.